ಹರೀಶನು ಸುರೇಶನಿಗೆ ಹೇಳದೆ ಏಕೆ ಪ್ರವಾಸಕ್ಕೆ ಹೋದ ಕತೆಯ ಮುಂದಿನ ಭಾಗಕ್ಕೆ ಎಲ್ಲರಿಗೂ ಸ್ವಾಗತ. ಗಿರೀಶನು ಟಿವಿ ಬಂದ್ ಏಕೆ ಮಾಡಿದೆ ಎಂದು ಕೇಳಿದ ನಂತರ ಹರೀಶನು ಮಾತಾಡಲ್ಲ. ಒಂದು ನಿಮಿಷದ ನಂತರ ಮಾತನಾಡಿ. ಅವತ್ತಿನ ದಿನ ಗೌರಿ ಪೂಜೆ ಆಗಿತ್ತು. ಅವತ್ತಿನ ದಿನ ಮನೆಯಲ್ಲಿ ಗೌರಿ ಪೂಜೆ ಇತ್ತು. ಮನೆಯ ಎಲ್ಲಾ ಸದಸ್ಯರು ಅಲ್ಲಿ ಇದ್ದರು. ಹರೀಶನು ಬರುವಾಗ ದಾರಿಯಲ್ಲಿ ಪೂಜೆಗೆ ಬೇಕಾಗುವ ಹೂ ಹಣ್ಣುಗಳನ್ನು ಹಿಡಿದುಕೊಂಡು ಬಂದ. ಹರೀಶನ ಮನೆಯಲ್ಲಿ ಗೌರಿ ಪೂಜೆ ಸಂಪ್ರದಾಯಿಕ ವಿಧಿ ವಿಧಾನಗಳಿಂದ ಬಹಳ ಅಚ್ಚುಕಟ್ಟಾಗಿ ನಡೆಯಿತು. ಪೂಜೆ ಆಗಿ ಬಂದ ನೆಂಟರು ಎಲ್ಲಾ ಅವರ ಮನೆಗೆ ಹೋಗುವಾಗ ಸಂಜೆ 6:30 ಆಗಿತ್ತು. ಹರೀಶನು ಪೂಜೆಯ ಎಲ್ಲಾ ಕೆಲಸ ಮುಗಿಸಿದಾಗ ಸಂಜೆ 8 ಗಂಟೆ ಆಗಿತ್ತು. ನಂತರ 8:30ಗೆ ಸ್ನಾನ ಮಾಡಿ ಊಟ ಮಾಡಿ ಮಲಗಿದ ಹರೀಶ. ಮೊದಲೇ ದಣಿದಿದ್ದ ಹರೀಶ ಗಾಢ ನಿದ್ರೆ ಬಂತು ಅವನಿಗೆ. ಹರೀಶನು ಸುರೇಶನಿಗೆ ಹೇಳದೆ ಏಕೆ ಪ್ರವಾಸಕ್ಕೆ ಹೋದ? ಕತೆಯು ಮುಂದಿನ ಭಾಗದಲ್ಲಿ ಮುಂದುವರೆಯುತ್ತದೆ.